ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಇದು ಲಾಗ್ ಬಂದು ಕಾಲಭೈರೇಶ್ವರ ಸ್ವಾಮಿ ಟೆಂಪಲ್ದು ಲಾಗು ಮತ್ತು ಶಿವನ್ ಟೆಂಪಲ್ಗೆ ವಿಸಿಟ್ ಮಾಡಿದ್ರಿ, ಅದರದ್ದು ಲಾಗ್ ಆಗಿರುತ್ತೆ ನೋಡಿ. ಇದು ಕಾಲಭೈರವ ದೇವಸ್ಥಾನ. ಇದು ಅಷ್ಟಮಿ ದಿವಸ ಹಚ್ಚುವಂಥ ಶ್ರೇಷ್ಠ ಶ್ರೇಷ್ಠವಾದಂಥ ದೀಪ, ಕುಂಬಳಕಾಯಿ ದೀಪ. ಕೆಲವೊಬ್ಬರು ಕಾಕರಕಾಯಿ ದೀಪ ಹಚ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ದೀಪವನ್ನು ಹಚ್ತಾರೆ. ಕುಂಬಳಕಾಯಿ ದೀಪವನ್ನು ತುಂಬಾ ಚೆನ್ನಾಗಿ ಈ ದೀಪವನ್ನು ಹಚ್ಚಿ ಪೂಜೆ ಮಾಡ್ತಾರೆ ಆ ಕಾಲದಲ್ಲಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಹಳೆ ಕಾಲದ್ದು ದೇವಸ್ಥಾನ ಇದು. ಈ ಟೆಂಪಲ್ಗೆ ಒಂದ್ಸತಿ ವಿಸಿಟ್ ಮಾಡಿ. ಹೊಸಕೋಟೆ ತಾಲೂಕು ಹೊಸಕೋಟೆ ತಾಲೂಕು ಜಗ್ಗೇನಹಳ್ಳಿನಲ್ಲಿ ನೆಲೆಸಿರುವಂತಹ ಕಾಲಭೈಶ್ ಭೈರೇಶ್ವರ ಟೆಂಪಲ್ಲು ಇದು. ಶಿವನ ಟೆಂಪಲ್ಲು. ಕಾರ್ತಿಕ ಸೋಮವಾರದ ಇದರಲ್ಲೇ ಈ ಕ್ಲಿಪ್ಪಲ್ಲೇ ಆ್ಯಡ್ ಮಾಡಿದ್ದೀನಿ, ಇದರಲ್ಲೇ ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪು. ತುಂಬಾ ಚೆನ್ನಾಗಿದೆ ಶಿವನ ಅಲಂಕಾರ. ಒಂದೊಂದು ಶಿ ಸೋಮವಾರ ಒಂದೊಂದು ಥರ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರಾಗಿ ಈ ಲಾಗನ್ನು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಟೆಂಪಲ್ಲು, ನೀವು ನೋಡ್ಬೋದು. ಹಳೇ ಕಾಲದ ಟೆಂಪಲ್ ಇವೆಲ್ಲ. ಅದು ಶಿವಂದು ಲಾಗ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ದೇವರು ಎಲ್ಲರಿಗೂ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ, ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಈ ಲಾಗನ್ನು ಮಾಡಿದ್ದೇನೆ.
ಶಿವನ್ಗೆ ತುಂಬಾನೇ ಅಲಂಕಾರ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ನೋಡಿ. ಇದು ವಿಭೂತಿ ಕುಂಭದಲ್ಲಿ ಮಾಡಿದ್ದಾರೆ ಶಿವನ್ಗೆ, ಅರ್ಧನಾರೀಶ್ವರಿ ತರ ತುಂಬಾನೇ ಚೆನ್ನಾಗಿತ್ತು ಅಲಂಕಾರ. ನಿಮ್ಗೆ ಯಾವ ರೀತಿ ಪಾರ್ವತಿ ದೇವಿ ಇದು, ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಈಗ ಇಂಟ್ರೆಸ್ಟ್ ಅನ್ನೋದೇ ಇಲ್ಲ ವಿಡಿಯೋ ಮಾಡೋಕ್ಕೆ, ಲಾಗ್ ಮಾಡೋಕ್ಕೆ, ಅದಕ್ಕೋಸ್ಕರ.